ಹೆಬ್ರಾಹಮ್, ಇವತ್ತು ನಾನು ವೋರ್ಟೆಕ್ಸ್ನ ಬಗ್ಗೆ ಮಾತನಾಡೋಕ್ಕೆ ಇಷ್ಟಪಡ್ತೀನಿ. VORTEX ಅಂದರೆ ಏನು ಅಂತ ನನಗೆ ಗೊತ್ತಾಗಬೇಕಿದೆ. ಅಲ್ಪ ಸ್ವಲ್ಪ ಯೂಟ್ಯೂಬ್ನಲ್ಲಿ ಕೇಳಿದ್ದೀನಿ, ನಿಮ್ಮ ಬುಕ್ಸ್ ಕೂಡ ಓದಿದ್ದೀನಿ. ಆದರೂ ಇದ್ರ ಬಗ್ಗೆ ನನಗೆ ಯಾವುದೇ ಕ್ಲಾರಿಟಿ ಇಲ್ಲ. ಯಾಕಂದರೆ ನೀವು ಹೇಳ್ತೀರಾ ನಿಮಗೇನು ಬೇಕೋ ಅದು ನಿಮಗೆ ಸಿಗುತ್ತೆ ಅಂತ. ಇದ್ರ ಮಧ್ಯೆ VORTEX ಎಲ್ಲಿಂದ ಬಂತು? AbrahamHicks ಅವರು ಈಸಿ ವೇಲಿ ಹೇಳ್ತಾರೆ, ನೀವೊಂದು ಪ್ರಪಂಚವನ್ನು ಇಮ್ಯಾಜಿನ್ ಮಾಡ್ಕೊಳ್ರಿ, ಈ ಪ್ರಪಂಚ ಥರನೇ ಇರೋವಂಥ ಇನ್ನೊಂದು ಪ್ರಪಂಚವನ್ನು ಕಲ್ಪನೆ ಮಾಡ್ಕೊಳ್ರಿ. ಅಲ್ಲಿ ಒಂದು ಇನ್ನರ್ ಬೀಯಿಂಗ್ ಇದೆ, ಅದನ್ನು ನೀವು ಗಾಡ್ ಅಂತಲೂ ಕರಿಬೋದು. ಈಗಂತ ಹೇಳಿದಾಗ ಇನ್ನೂ ಚೆನ್ನಾಗಿ ಅರ್ಥ ಮಾಡ್ಕೊಳ್ತೀರಾ. ಅಲ್ಲಿ ಗಾಡ್ ಇದೆ, ಅಲ್ಲಿನೂ ಬಿಲಿಯನ್ಸ್ ಆಫ್ ಮಿಲಿಯನ್ಸ್ ಜನಗಳಿರ್ತಾರೆ. ಆ ಬಿಲಿಯನ್ಸ್ ಆಫ್ ಮಿಲಿಯನ್ಸ್ ಜನಗಳು ಏನೊಂದು ಇಚ್ಛೆ ಪಡ್ತಾರೋ, ಏನೊಂದು ಕೇಳ್ತಾರೋ ಅವರ ದೇವರಿಗೆ ಅವರ ದೇವರು ಕೊಟ್ಬಿಡ್ತಾರೆ. ಅಲ್ಲಿ ನೀವು ಯಾವುದೇ ಡೌಟ್ ಪಡಲ್ಲ, ನಿಮಗೆ ಕೊಡ್ತಾರೋ ಇಲ್ವೋ ಅಂತ, ಬರುತ್ತೋ ಬರಲ್ವೋ ಅಂತ ಅಲ್ಲಿ ಏನು ಡೌಟ್ ಪಡಲ್ಲ. ಎಷ್ಟು ಬಿಲಿಯನ್ಸ್ ಆಫ್ ಮಿಲಿಯನ್ಸ್ ಜನಗಳಿದಾರೋ ಅವರೆಲ್ಲ ಕೇಳ್ತಾರೆ, ಅವರಿಗೆಲ್ಲ ಅದು ಸಿಕ್ಕಿಬಿಡುತ್ತೆ ಯಾವುದೇ ಪ್ರಾಬ್ಲಮ್ ಇಲ್ದಲೆ. ಯಾಕಂದರೆ ಅವ್ರ ಒಳಗೆ ಯಾವುದೇ ರೀತಿಯ ರೆಸಿಸ್ಟೆನ್ಸ್ ಇರೋದಿಲ್ಲ. ಇದಾಯಿತು ಅಲ್ಲಿನ ಪ್ರಪಂಚದ ಮಾತು. ಇದೇ ಸತ್ಯ ನಿಮ್ಮ ಈ ಪ್ರಪಂಚದಲ್ಲೂ ಇದೆ, ಅರ್ಥ ಮಾಡ್ಕೋಬೇಕಾಗಿದೆ ಅಷ್ಟೇ. ನಮ್ಮ ಹತ್ರನೂ ಕೂಡ ಇನ್ನರ್ ಬೀಯಿಂಗ್ ಇದೆ. ಇನ್ನರ್ ಬೀಯಿಂಗು ನಾವೇನು ಕೇಳ್ತೀವೋ ಅದನ್ನು ಕೊಟ್ಟು ಬಿಡುತ್ತೆ. ಕೇವಲ ಡಿಫ್ರೆನ್ಸ್ ಏನಪ್ಪ ಅಂತಂದರೆ, ಯಾವಾಗ ನೀವು ಯಾವುದಾದ್ರೂ ವಸ್ತುನ ಬಯಸ್ತೀರೋ, ಏನು ಕೋಆಪರೇಟಿವ್ ಕಾಂಪೊನೆಂಟ್ಸು ಸಹಕಾರಿ ಅಂಶಗಳಿದೆಯಲ್ಲ, ಅದು ನಿಮ್ಮ ಇಚ್ಛೆಗಳನ್ನು ಪೂರ್ತಿ ಮಾಡುತ್ತಲ್ಲ, ಅದು ಒಂದು ವೈಬ್ರೇಷನಲ್ ಬ್ಯಾಂಕ್ನಲ್ಲಿ ಇಟ್ಟಿರ್ತಾರೆ. ವೈಬ್ರೇಷನಲ್ ಬ್ಯಾಂಕ್ ಅಂದರೆ ಯಾವ ಥರ ಬ್ಯಾಂಕ್ ಅಂದರೆ ಇದರಲ್ಲಿ ಯಾರೊಬ್ಬರು ಹೋಗೋಕ್ಕಾಗಲ್ಲ, ಜಸ್ಟ್ ನೀವೊಬ್ಬರು ಮಾತ್ರ ಇಲ್ಲಿಗೆ ಹೋಗೋಕ್ಕೆ ಸಾಧ್ಯ. ಯಾವಾಗೆಲ್ಲ ಇಚ್ಛೆ ಪಡ್ತೀರೋ ಅದನ್ನು ಆ ವೈಬ್ರೇಷನಲ್ ಬ್ಯಾಂಕಿಗೆ ನೀವು ಹೋಗಿ ಕೇವಲ ನೀವೊಬ್ಬರೇ ಅಲ್ಲಿಂದ ತಗೊಳಕ್ಕಾಗೋದು. ಯಾರು ಕೂಡ ಇದನ್ನು ಕಳ್ತನ ಮಾಡೋಕ್ಕಾಗಲ್ಲ, ಇಲ್ಲಿಂದ ತಗೊಳಕ್ಕಾಗಲ್ಲ, ನೀವು ಇನ್ನೊಬ್ರಿಗೆ ಟ್ರಾನ್ಸ್ಫರ್ ಕೂಡ ಮಾಡೋಕ್ಕಾಗಲ್ಲ. ಅಲ್ಲಿಗೆ ನೀವೊಬ್ಬರೇ ಹೋಗೋಕ್ಕಾಗೋದು. ಅಲ್ಲಿಗೆ ಆ ಬ್ಯಾಂಕ್ ಏನಿದೆ ಆ ವೈಬ್ರೇಷನಲ್ ಬ್ಯಾಂಕೇ ನಿಮ್ಮ VORTEX ಆಗಿರೋದು. ಎಸ್, ಈ ವೋರ್ಟೆಕ್ಸ್ನ ಒಳಗೆ ಹೋಗೋಕ್ಕೆ ಇರೋದು ಕೇವಲ ಒಂದೇ ಒಂದು ದಾರಿ. ಯಾವುದಪ್ಪ ಅಂದರೆ ಆ ವೈಬ್ರೇಷನಲ್ ಸ್ಪೀಡ್ಗೆ ಮ್ಯಾಚ್ ಆಗೋದಷ್ಟೇ. ಬಟ್ ನಮ್ಮ ಈ ಪ್ರಪಂಚದ ಜನಗಳು ಈ ವೋರ್ಟೆಕ್ಸ್ನಲ್ಲಿ ಹೋಗಲ್ಲ. ಯಾಕಂದರೆ ಆ ಟೈಮ್ನಲ್ಲಿ VORTEX ಬ್ಯಾಂಕಿಗೆ ಹೋಗೋಕ್ಕೂ ಮೊದಲು ಅಲ್ಲೇ ಹೊರಗಡೆ ಕೂತ್ಕೊಂಡು ಕಂಪ್ಲೇಂಟ್ ಮಾಡ್ತಾರೆ, ಜನಗಳ ಬಗ್ಗೆ ಗಾಸಿಪ್ ಮಾಡ್ತಾರೆ, ತಪ್ಪಾಗಿ ಮಾತಾಡ್ತಾ ಇರ್ತಾರೆ, ಈ ಪ್ರಪಂಚದ ಬಗ್ಗೆನೂ ತಪ್ಪಾಗಿ ಮಾತಾಡ್ತಾ ಇರ್ತಾರೆ. ಕೇವಲ ಬ್ಯಾಂಕ್ ಮುಂದೆ ಕೂತ್ಕೊಂಡು ಕಂಪ್ಲೇಂಟ್ ಮಾಡ್ತಾರಷ್ಟೇ. ಮುಗೀತು. ಇನ್ನು ಈ ವೋರ್ಟೆಕ್ಸ್ನಿಂದ ನಿಮ್ಮ ವಸ್ತುಗಳು ಹೊರಗೆ ಬರೋದೇ ಇಲ್ಲ. ಕೇವಲ ನಿಮ್ಮ ಇಚ್ಛೆಗಳು ಬಯಕೆಗಳು ಒಳಗೆ ಹೋಗ್ತಾನೆ ಇರುತ್ತೆ. ನಿಮ್ಮ ಇಚ್ಛೆಗಳು ಯಾವತ್ತಿಗೂ ಪೂರ್ತಿನೇ ಆಗಲ್ಲ. ನನ್ನ ಹತ್ರ ಅದಿಲ್ಲ ಇದಿಲ್ಲ, ಯಾವಾಗಲೂ ಇರೋದೇ ಇಲ್ಲ, ಇದೆಲ್ಲ ಕಂಪ್ಲೇಂಟ್ ಮಾಡ್ತಿರ್ತೀರಲ್ಲ, ಆವಾಗ ವೋರ್ಟೆಕ್ಸ್ನ ಬಾಗಿಲು ಮುಚ್ಚೋಗ್ಬಿಡುತ್ತೆ. ಯಾಕಂದರೆ VORTEX ಈ ಥರದ ನೆಗೆಟಿವ್ ಒಂದನ್ನು ಒಳಗೆ ತಗೊಳ್ಳೋದೇ ಇಲ್ಲ. VORTEX ಒಳಗಡೆ ಹೋಗೋದು ಕೇವಲ ನಿಮ್ಮ ಇಚ್ಛೆಗಳು ಮಾತ್ರ. ನಿಮ್ಮ ಇಚ್ಛೆಗಳು ಒಳಗೆ ಹೋಗ್ತವೆ, ಅಲ್ಲಿ ಕೋಆಪರೇಟಿವ್ ಕಾಂಪೋನೆಂಟ್ಸು ಸಮನಾಗೋಕೆ ಶುರುವಾಗುತ್ತೆ. ಅಂದರೆ ನಡಿಯಪ್ಪ ಇವತ್ತಿವರಿಗೆ ಒಂದು ಸಂಗಾತಿ ಬೇಕಂತೆ, ಯಾವ ಥರ ಇರೋ ಅಂಥ ಸಂಗಾತಿ ಬೇಕು, ಯಾವ ಫೈನಾನ್ಷಿಯಲ್ ಸ್ಟೇಟಸ್ನಲ್ಲಿರೋ ಸಂಗಾತಿ ಬೇಕು, ಯಾವ ಥರ ನೇಚರ್ ಇರೋ ಸಂಗಾತಿ ಬೇಕು, ಯಾವ ಥರ ಪರ್ಸ್ನಾಲಿಟಿ ಇರೋ ಅಂಥ ಸಂಗಾತಿ ಬೇಕು, ಯಾವ ಕಲರ್ ಇರಬೇಕು ಇವರ ಸಂಗಾತಿ. ಈ ಸಣ್ಣ ಸಣ್ಣ ಇಚ್ಛೆಗಳು ಕೂಡ ನಿಮ್ಮ ವೋರ್ಟೆಕ್ಸ್ನಲ್ಲಿ ಜಮಾ ಆಗ್ತಾ ಇರುತ್ತೆ. ಆದರೆ ನೀವೇನು ಮಾಡ್ತೀರಾ? ಹೊರಗಡೆ ಕೂತ್ಕೊಂಡು ನೀವು ಹೇಳ್ತೀರಾ, ನನ್ನ ಹತ್ರ ಸಂಗಾತಿ ಇಲ್ಲ, ನನ್ನ ಹತ್ರ ಸಂಗಾತಿ ಇಲ್ಲ, ನನ್ನ ಹತ್ರ ಸಂಗಾತಿ ಇಲ್ಲ, ನನ್ನ ಫ್ರೆಂಡ್ ಇದ್ದಾರಲ್ಲ ಅವ್ರು ಅಷ್ಟಕ್ಕೆ ಡಿಸರ್ವ್ ಮಾಡಲ್ಲ, ಆದರೂ ಅವ್ರ ಹತ್ರ ಅಷ್ಟೊಂದು ಒಳ್ಳೆಯ ಸಂಗಾತಿ ಇದ್ದಾರೆ, ಆದರೆ ಅವರಿಗೆ ಆ ಸಂಗಾತಿ ಸೂಟೇ ಆಗಲ್ಲ, ಆ ಸಂಗಾತಿ ಪಡ್ಕೊಳ್ಳೋಕ್ಕೆ ಅರ್ಹತೆಯೇ ಇಲ್ಲ ಅವರಿಗೆ, ಆ ಸಂಗಾತಿಗೆ ಒಳ್ಳೆಯದಾಗಿ ಟ್ರೀಟ್ ಮಾಡಲ್ಲ, ರೆಸ್ಪೆಕ್ಟ್ ಕೊಡಲ್ಲ, ಆದರೂ ಅವ್ರ ಹತ್ರ ಒಳ್ಳೆಯ ಸಂಗಾತಿ ಇದ್ದಾರೆ, ನಂಗೆ ಮಾತ್ರ ಸಂಗಾತಿ ಇಲ್ಲ, ನನಗೆ ಸಂಗಾತಿನ ಹುಡುಕ್ತಾ ಇದ್ದೀನಿ, ಕಾಯ್ತಾ ಇದ್ದೀನಿ, ನನಗೆ ನನ್ನ ಸಂಗಾತಿ ಸಿಗ್ತಾನೆ ಇಲ್ಲ. ಈ ಥರ ಮಾತುಗಳನ್ನ ಆಡ್ತಿದ್ದಾಗ ವೋರ್ಟೆಕ್ಸ್ನ ಬಾಗಿಲು ಮುಚ್ಚಿಬಿಡುತ್ತೆ. ಅದೇಳುತ್ತೆ, ಫಸ್ಟು ನೀನು ಆ ಸ್ಪೀಡ್ನಲ್ಲಿ ಬಾ, ಫಸ್ಟು ಕಾಂಪೋನೆಂಟ್ಸ್ ಏನೇನು ಹೇಳಿದ್ಯೋ ಆ ಸ್ಪೀಡ್ಗೆ ಬಾ, ಆ ಕ್ಷಣ ನಿನ್ನ ಸಂಗಾತಿನ ಡೆಲಿವರ್ ಮಾಡ್ತೀನಿ. ಈ ಥರ ಏನಿರಲ್ಲ, ನೀವು ಮಾಡಿರೋ ಸಂಗಾತಿನ ಡಿಮ್ಯಾಂಡು ನಿಮ್ಮ ಸಂಗಾತಿನ ಬೇರೆಯವ್ರಿಗೆ ಹೋಗಿರಲ್ಲ. VORTEX ಯಾವತ್ತಿಗೂ ನಿಮ್ಮ ಇಚ್ಛೆನ ಬೇರೆಯವ್ರಿಗೆ ಡೆಲಿವರ್ ಮಾಡಲ್ಲ. ಒಬ್ಬ ಸಂಗಾತಿ ಹೊರಟೋದ್ರು, ಓಕೆ, ನೀವಿನ್ನೂ VORTEX ವೈಬ್ರೇಷನಲ್ ಸ್ಪೀಡ್ಗೆ ಬಂದಿಲ್ಲ, ನೆಕ್ಸ್ಟ್ ಇನ್ನೊಂದು ಸಂಗಾತಿ ಆಗ್ತೀರಾ, ಇವ್ರು ಒಳ್ಳೆಯವರಲ್ವಾ, ಇನ್ನೊಂದು ಸಂಗಾತಿಗೆ ಆಗ್ತೀರಾ, ಇನ್ನೊಂದು ಇಚ್ಛೆ ಇಟ್ಕೊಂಡಿದ್ದೀರಾ, ಆ ಸಂಗಾತಿ ಇದ್ದಾರಾ. ಎಲ್ಲಿವರೆಗೂ ಈ ಥರ ಡಿಫ್ರೆನ್ಸಲ್ಲಿರ್ತೀರೋ, ಕನ್ಫ್ಯೂಷನಲ್ಲಿರ್ತೀರೋ, ಆ ವೈಬ್ರೇಷನಲ್ ಸ್ಪೀಡ್ಗೆ ಬರಲ್ವೋ, ಅಲ್ಲಿವರೆಗೂ ನಿಮ್ಮ ಸಂಗಾತಿ ರಿಲ್ಯಾಕ್ಸ್ ಆಗಿ ಬಂದಿಯಾಗಿರ್ತಾರೆ ವೋರ್ಟೆಕ್ಸ್ನಲ್ಲಿ. ಕೇವಲ ಒಂದೇ ಒಂದು ದಾರಿ ಏನಪ್ಪ ಅಂತಂದರೆ ನಿಮ್ಮ ಸಂಗಾತಿನ ಹೊರ ಕರ್ಕೊಂಡು ಬರೋದಕ್ಕೆ ನೀವು ಆ ವೈಬ್ರೇಷನಲ್ ಸ್ಪೀಡ್ಗೆ ಬರಬೇಕಷ್ಟೆ, ಬೇರೆ ದಾರಿನೇ ಇಲ್ಲ. ಹಾಂ, ಹೇಗೆ ಬರೋದು? ಯಾವಾಗ ನಿಮ್ಮ ಲೈಫನ್ನು ಎಂಜಾಯ್ ಮಾಡೋಕ್ಕೆ ಶುರು ಮಾಡ್ತೀರೋ, ಯಾವಾಗ ಎಲ್ಲ ಕಡೆ ಫನ್ ನೋಡೋಕ್ಕೆ ಸ್ಟಾರ್ಟ್ ಮಾಡ್ತೀರೋ, ಯಾವಾಗ ಯಾವಾಗಲೂ ಖುಷಿಯಾಗಿರ್ತೀರೋ, ನೀವು ಇನ್ನೊಬ್ಬರ ಜೊತೆ ವಾದ ಮಾಡಿ ನಿಮಗೆ ನೀವು ಸರಿ ಅಂತ ಗೊತ್ತು ಮಾಡಿಸೋಕ್ಕೂ ಬದಲಿಗೆ ನೀವು ಹ್ಯಾಪಿಯಾಗಿರೋದೇ ಮುಖ್ಯ ಅಂತ ಅರ್ಥ ಮಾಡ್ಕೊಳ್ತೀರಲ್ಲ, ಆಗಲೇ ನಿಮ್ಮ ಸಂಗಾತಿ ಹೊರಗೆ ಬರೋದು. ಈಗಂತೂ ಎಷ್ಟೊಂದು ಎವಿಡೆನ್ಸ್ಗಳು ಸಿಗುತ್ತೆ, ಇಮೇಲ್ ಬರುತ್ತೆ, ಅಕ್ಕಪಕ್ಕದವ್ರ ಹತ್ರ ಮಾತಾಡ್ತಿರ್ತೀರ, ಸೋಷಿಯಲ್ ಮೀಡಿಯಾ ಇರುತ್ತೆ, ನೀವು ಬಹಳ ಜಾಣರು, ಎಲ್ಲ ಸಬ್ಜೆಕ್ಟ್ಗಳ ಬಗ್ಗೆ ಬಹಳ ತಿಳ್ಕೊಂಡಿರ್ತೀರ. ಯಾವಾಗ ನೀವು ಯಾವುದೇ ಸಬ್ಜೆಕ್ಟ್ ಬಗ್ಗೆ ತುಂಬ ತುಂಬ ತಿಳ್ಕೊಂಡಿರ್ತೀರೋ ಅದೇ ನಿಮ್ಮ ವಿರುದ್ಧ ರೆಸಿಸ್ಟೆನ್ಸ್ನ ಕೆಲಸ ಮಾಡಿಬಿಡುತ್ತೆ. ಮತ್ತು ನೀವು ಅದನ್ನೇ ಡಿಸ್ಕಸ್ ಮಾಡ್ತೀರಾ, ಅದ್ರ ಬಗ್ಗೆನೇ ಮಾತಾಡ್ತೀರಾ, ನಿಮಗೆ ಎಲ್ಲದಕ್ಕಿಂತ ನೀವು ಸರಿಯಾಗಿರೋದೇ ನಿಮಗೆ ತುಂಬ ಇಷ್ಟವಾಗಿರುತ್ತೆ, ಬದಲಿಗೆ ಖುಷಿಯಾಗಿರೋದು ಬಿಟ್ಟು.
ನಾನು ಹೇಳ್ತಾ ಇದ್ದೀನಿ, ನೀವು ಖುಷಿಯಾಗಿರೋದ್ರ ಬಗ್ಗೆ ರಾದರ್ then ಸರಿಯಾಗೋ ಬದಲು ಯಾರಿಗೂ ಜಸ್ಟಿಫೈ ಮಾಡೋ ಅವಶ್ಯಕತೆ ಇರಲ್ಲ, ಯಾರಿಗೂ ಪ್ರೂಫ್ ತೋರಿಸೋ ಅವಶ್ಯಕತೆ ಇರಲ್ಲ, ಯಾರ ಜೊತೆನೋ ಕಾಂಪಿಟೇಷನ್ ಮಾಡೋ ಅವಶ್ಯಕತೆ ಇರಲ್ಲ, ಯಾರ ಜೊತೆನೋ ವೈರತ್ವದ ಅವಶ್ಯಕತೆ ಇರಲ್ಲ. ನೀವು ಎಲ್ಲರನ್ನೂ ಪ್ರೀತಿ ಮಾಡಿರಿ, ಸುತ್ತಮುತ್ತ ಜನಗಳನ್ನು ಪ್ರೀತಿಸ್ರಿ, ಅವ್ರ ಪಾಯಿಂಟ್ ಆಫ್ ವ್ಯೂನಿಂದ ನೋಡೋಕೆ ಸ್ಟಾರ್ಟ್ ಮಾಡಿರಿ. ಇವ್ರು ಹೀಗೆ ಹೇಳಿದ್ರು ಅಂದರೆ ಅವ್ರ ಪಾಯಿಂಟ್ ಆಫ್ ವ್ಯೂನಿಂದ ನೋಡ್ರಿ, ಅವ್ರು ಯಾವ ವೈಬ್ರೇಷನಲ್ಲಿ ಸೆಲ್ಫ್ ಜೊತೆ ಕೂತ್ಕೊಂಡು ಈ ಮಾತನ್ನು ಹೇಳಿದ್ರು ಅಂತ ನೋಡ್ರಿ. ನಂತರ ಅವರನ್ನು ಫರ್ಗ್ಯೂ ಮಾಡಿರಿ, ಮುಂದೆ ನಡೀರಿ. ವೋರ್ಟೆಕ್ಸ್ನಲ್ಲಿ ಹೋಗೋದು, ವೋರ್ಟೆಕ್ಸ್ನಲ್ಲಿ ಹೋಗಿ ನಿಮ್ಮ ಇಚ್ಛೆಗಳನ್ನು Manifestation ರೂಪದಲ್ಲಿ ಹೊರಗೆ ತರೋದು ನಿಮ್ಮ ಜೀವನದ ಮುಖ್ಯವಾಗಿರೋ ಗುರಿಯನ್ನಾಗಿಸ್ಕೊಳ್ರಿ. ಯಾಕಂದರೆ ವೋರ್ಟೆಕ್ಸ್ನ ಒಳಗೆ ಏನಿದೆ? ವೋರ್ಟೆಕ್ಸ್ನ ಒಳಗೆ ನಿಮ್ಮದೇ ಆದ ಬಿಲಿಯನ್ಸ್ ಡಾಲರ್ಸ್ ಇದೆ. ವೋರ್ಟೆಕ್ಸ್ನ ಒಳಗೆ ನಿಮ್ಮದೇ ಸಂಗಾತಿ ಇದ್ದಾರೆ. ವೋರ್ಟೆಕ್ಸ್ನ ಒಳಗೆ ನಿಮ್ಮ ಕನಸಿನ ಮನೆ ಇದೆ. ವೋರ್ಟೆಕ್ಸ್ನ ಒಳಗೆ ನಿಮ್ಮ ಬ್ಯೂಟಿಫುಲ್ ಫ್ಯಾಮಿಲಿ, ಬ್ಯೂಟಿಫುಲ್ ಲೈಫ್ ಇದೆ. ವೋರ್ಟೆಕ್ಸ್ನ ಒಳಗೆ ನಿಮ್ಮ ಹೆಲ್ತ್ ಇದೆ. ನಿಮಗೆ ಬೇಕಾಗಿರೋದೆಲ್ಲನೂ ವೋರ್ಟೆಕ್ಸ್ನ ಒಳಗೆ ಆಲ್ರೆಡಿ ಇದೆ. ಬಟ್ ನೀವು ಹೊರಗಡೆ ಕೂತ್ಕೊಂಡು ಕೇವಲ ಕಂಪ್ಲೇಂಟ್ ಮಾಡ್ತಿರ್ತೀರ. ಆಗ ಆಟೋಮ್ಯಾಟಿಕಲಿ ವೋರ್ಟೆಕ್ಸ್ನ ಬಾಗಿಲು ಮುಚ್ಚೋಗ್ಬಿಡುತ್ತೆ. ಯಾವಾಗ ವೋರ್ಟೆಕ್ಸ್ನ ಬಾಗಿಲು ಓಪನ್ ಆಗುತ್ತೆ ಅಂದರೆ, ನೀವು ಯಾವಾಗ ಯಾವಾಗ ಕಂಪ್ಲೇಂಟ್ ಮಾಡೋದನ್ನು ನಿಲ್ಲಿಸ್ತೀರೋ, ನೀವು ಕ್ರಿಬ್ಬಿಂಗ್ ಅಸಮಾಧಾನ ಆಗೋದನ್ನು ನಿಲ್ಲಿಸ್ತೀರೋ, ಯಾವಾಗ ಅಳೋದನ್ನು ನಿಲ್ಲಿಸ್ತೀರೋ, ನೀವು ತಪ್ಪಾಗಿ ಮಾತಾಡೋದನ್ನು ನಿಲ್ಲಿಸ್ತೀರೋ, ಯಾವಾಗ ಗಾಸಿಪ್ ಮಾಡೋದನ್ನು ನಿಲ್ಲಿಸ್ತೀರೋ, ಯಾವಾಗ ನೀವು ಇನ್ನೊಬ್ಬರ ಮೇಲೆ ಜಲಸಿ ಆಗೋದನ್ನು ನಿಲ್ಲಿಸ್ತೀರೋ, ಆಗ ಆಟೋಮ್ಯಾಟಿಕಲಿ VORTEX ಬಾಗಿಲು ಓಪನ್ ಆಗುತ್ತೆ. ಪದೇ ಪದೇ ನೀವು ಒಂದೇ ವಿಷಯನ ರಿಪೀಟ್ ಮಾಡಿದರೆ ಅದು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ ಅಚ್ಚೊತ್ತು ಬಿಡುತ್ತೆ. ನೀವು ಅದನ್ನು ಬೇಕಂತ ಮಾಡ್ತಿಲ್ಲ ಅಂದರೂ ಕೂಡ ಪದೇ ಪದೇ ಒಂದೇ ವಿಷಯನ ರಿಪೀಟ್ ಆಗೋದ್ರಿಂದ ಬಿಡ್ದಂಗೆ ಹೇಳ್ತಾ ಇರ್ತೀರ, ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ ಪ್ರಿಂಟ್ ಆಗಿಬಿಡುತ್ತೆ. ಇದೇ ನೆಗೆಟಿವ್ ರೀಸನ್ ಆಗಿಬಿಡುತ್ತೆ. ಇದಕ್ಕೋಸ್ಕರನೇ ಹೇಳ್ತಾರೆ, ಆರಿಸಿ ಆರಿಸಿ ಸರಿಯಾದ ಶಬ್ದಗಳನ್ನು ಬಳಸ್ರಿ. ಯಾವತ್ತಿಗೂ ತಪ್ಪನ್ನು ಮಾತಾಡಬೇಡ್ರಿ, ತಪ್ಪು ಬರಿಬೇಡ್ರಿ. ಯಾವಾಗಾದರೂ ಇನ್ನೊಬ್ರಿಗೆ ನೋಡ್ತೀರಾ ಅಂದರೆ ಅವರನ್ನು ಸೋರ್ಸ್ ಆತ್ಮದ ರೂಪದಲ್ಲಿ ನೋಡೋಕ್ಕೆ ಸ್ಟಾರ್ಟ್ ಮಾಡಿರಿ. ಯಾವಾಗಲೂ ತಿಳ್ಕೊಳ್ರಿ, ನೀವು ಇನ್ನೊಬ್ರಿಗೆ ಕೆಟ್ಟದ್ದನ್ನು ಹೇಳ್ತಾ ಇದ್ರೆ ನಿಮಗೂ ಒಳಗಡೆ ಕೆಟ್ಟದ್ದೇ ಫೀಲ್ ಆಗ್ತಾ ಇರುತ್ತೆ. ಆ ನೆಗೆಟಿವ್ ಎಮೋಷನ್ ನಿಮ್ಮೊಳಗೆ ಬರ್ತಾ ಇದೆ. ನಿಮಗೆ ಗೊತ್ತಾ, ಈ ನೆಗೆಟಿವ್ ಎಮೋಷನ್ ಬರ್ತಿರೋದೇ ಆ ಸೋರ್ಸು ನಿಮ್ಮನ್ನು ಮನುಷ್ಯನ ಥರ ನೋಡ್ತಾ ಇಲ್ಲ, ಅದು ಆತ್ಮ ಅನ್ನೋ ರೀತಿಲೇ ನೋಡ್ತಾ ಇದೆ. ಆತ್ಮದ ದೃಷ್ಟಿಯಲ್ಲಿ ಪ್ರತಿಯೊಬ್ಬರು ಒಳ್ಳೆಯವರೇ. ನೀವು ಯಾವಾಗ ಎಲ್ಲರನ್ನೂ ಸೋರ್ಸ್ನ ರೀತಿಲಿ, ಆತ್ಮದ ರೀತಿಯಲ್ಲೇ ನೋಡ್ತಿರೋ, ಆಗ ನೀವು ಕೆಟ್ಟ ವಿಷಯಗಳನ್ನ ಬಿಟ್ಟು ಒಳ್ಳೆಯ ವಿಷಯಗಳ ಕಡೆ ಗಮನ ನೀಡ್ತೀರಾ. ಆ ಸೋರ್ಸ್ನ ಪಾಯಿಂಟ್ ಆಫ್ ವ್ಯೂನಿಂದ ತಿಳ್ಕೊಳ್ತೀರಾ. ಆಮೇಲೆ ಜನಗಳ ಬಗ್ಗೆ ಕೆಟ್ಟದ್ದನ್ನು, ಬೇಡದಿದ್ದನ್ನು ಮಾತಾಡೋದೇ ನಿಲ್ಲಿಸ್ಬಿಡ್ತೀರಾ. ಅದು ಆಟೋಮ್ಯಾಟಿಕಲ್ಲಿ. ನಂತರ ನಿಮ್ಮ ಬಿಹೇವಿಯರು, ನಿಮ್ಮ ಯೋಚನೆ ಸಕಾರಾತ್ಮಕವಾಗಿ ಮಾಡ್ಕೊಳ್ತೀರಾ ಅಂದರೆ ಅದು ನಿಮ್ಮ ಶರೀರದ ಬಗ್ಗೆ ಆಗಿರಲಿ, ನೀವು ಮಾಡೋ ಊಟದ ಬಗ್ಗೆ ಆಗಿರಲಿ, ನಿಮ್ಮ ಎದುರಿಗಿರೋ ವ್ಯಕ್ತಿಯ ಬಗ್ಗೆ ಆಗಿರಲಿ, ದುಡ್ಡಿನ ಬಗ್ಗೆ ಆಗಿರಲಿ, ಇಲ್ಲ ಈ ಸಮಾಜದ ಬಗ್ಗೆ ಆಗಿರಲಿ, ಇಲ್ಲ ಪಾಲಿಟಿಕ್ಸ್ ಬಗ್ಗೆ ಆಗಿರಲಿ, ಯಾವುದೇ ಸಬ್ಜೆಕ್ಟ್ ಆಗಿರಲಿ, ನೀವು ನಿಮ್ಮ ಯೋಚನೆಯನ್ನು ಬದಲು ಮಾಡಿದರೆ ಆಟೋಮ್ಯಾಟಿಕಲಿ ವೋರ್ಟೆಕ್ಸ್ನ ಬಾಗಿಲು ಓಪನ್ ಆಗಿಬಿಡುತ್ತೆ. ಆಗ ಫಿಸಿಕಲ್ Manifestation ಈಸಿಯಾಗುತ್ತೆ. ನೀವು 10 ವರ್ಷಕ್ಕೆ ಮೊದಲು ಇಚ್ಛೆ ಇಟ್ಕೊಂಡಿರ್ತೀರ, ಈಗ ಆ ವೈಬ್ರೇಷನಲ್ ಸ್ಪೀಡ್ಗೆ ಮ್ಯಾಚ್ ಆದರೆ ಅಂದರೆ ಆ 10 ವರ್ಷದ ಇಚ್ಛೆ ಕೂಡ ಮ್ಯಾನಿಫೆಸ್ಟ್ ಆಗೋಗುತ್ತೆ.
ಯಾಕಂದರೆ VORTEX ಅಕ್ಷಯ ಪಾತ್ರೆ, ಯಾವತ್ತಿಗೂ ಮುಗಿಯೋದೇ ಇಲ್ಲ. ನೀವು ಯಾವತ್ತಿಗೂ ಟ್ರೈನ್ ಮಿಸ್ ಮಾಡ್ಕೊಳ್ಳಲ್ಲ. ಒಂದು ಟ್ರೈನ್ ಹೋಯ್ತು ಅಂದರೆ ಎರಡನೇ ಟ್ರೈನ್ ಬರುತ್ತೆ, ಎರಡನೇದು ಹೋಯ್ತು ಅಂದರೆ ಮೂರನೇ ಟ್ರೈನ್ ಬರುತ್ತೆ. ನೀವು ಜಸ್ಟ್ ಹತ್ತಬೇಕಷ್ಟೇ. ನೀವು ಯಾವಾಗ ಟ್ರೈನ್ ಹತ್ತುತ್ತೀರೋ ನಿಮ್ಮ ವೈಬ್ರೇಷನಲ್ ಸ್ಪೀಡು ಡಿಟರ್ಮೈನ್ ಆಗುತ್ತೆ, ನಿಮ್ಮ ಎಮೋಷ್ನಲ್ ಸ್ಕೇಲ್ ಡಿಟರ್ಮೈನ್ ಆಗುತ್ತೆ. ನಿಮಗೆ ನೀವು ಬೀಟ್ ಮಾಡ್ಕೋಬೇಡ್ರಿ, ನಿಮಗೆ ನೀವು ಬೈಕೋಬೇಡ್ರಿ. Don't be drum of what is happening in your life. ಅಂದರೆ ನಿಮ್ಮ ಲೈಫ್ನಲ್ಲಿ ಏನೇನು ಆಗ್ತಾ ಇದೆಯೋ ಅದ್ರ ಬಗ್ಗೆ ತಮಟೆ ಬಾರಿಸ್ಬೇಡ್ರಿ. ನಿಮ್ಮ ಲೈಫ್ನಲ್ಲಿ ಹೀಗಾಯಿತು, ನನ್ನ ಕೈ ನೋವು, ನನ್ನ ಕಾಲು ನೋವು, ನನ್ನ ಊಟ ಕಿತ್ಕೊಂಡ್ರು, ನನ್ನ ಕೆಲಸ ಕೆಡಿಸಿದ್ರು, ನನ್ನ ಹತ್ರ ಕೆಟ್ಟದಾಗಿ ಮಾತಾಡಿದ್ರು, ನನ್ನ ಹತ್ರ ಯಾರೂ ಬರೋದೇ ಇಲ್ಲ, ನನ್ನ ಹತ್ರ ಯಾರೂ ಪ್ರೀತಿಯಿಂದ ಮಾತಾಡೋದೇ ಇಲ್ಲ, ನನಗೇ ಮೋಸ ಆಗುತ್ತೆ, ನನಗೇ ಭಯ ಆಗುತ್ತೆ, ಮುಂದೆ ಹೇಗೋ ಏನೋ, ಈ ಥರ ಡ್ರಮ್ ಬಾರಿಸೋದನ್ನು ನಿಲ್ಲಿಸ್ರಿ. VORTEX ಬ್ಯಾಂಕ್ ಏನಿದೆ ಅದ್ರ ಬಾಗಿಲು ತುಂಬ ಸಾಲಿಡ್ ಆಗಿರುತ್ತೆ, ಥಟ್ ಅಂತ ಬಂದಾಗ್ಬಿಡುತ್ತೆ. ನೀವು ಯಾವುದೇ ಫೋರ್ಸ್ನಲ್ಲಿ ಓಪನ್ ಮಾಡೋಕ್ಕಾಗೋದೇ ಇಲ್ಲ. ನೀವು VORTEX ಒಳಗಿದ್ದಾಗ ಈ ಪ್ರಪಂಚ ತುಂಬ ತುಂಬ ಸುಂದರವಾಗಿರುತ್ತೆ. VORTEX ಒಳಗಿದ್ದಾಗ ಈ ಪ್ರಪಂಚ ತುಂಬ ಅನುಕೂಲಕರವಾಗಿರುತ್ತೆ. ನೀವು ವೋರ್ಟೆಕ್ಸ್ನ ಒಳಗಿದ್ದಾಗ ಎಲ್ಲರೂ ನಿಮ್ಮನ್ನು ಪ್ರೀತಿಯಿಂದ ಮಾತಾಡಿಸ್ತಾರೆ, ಪ್ರೀತಿ ತೋರಿಸ್ತಾರೆ. ನೀವು VORTEX ಒಳಗಿದ್ದಾಗ ನಿಮಗೆಲ್ಲ ಮನುಷ್ಯರು ಎಲ್ಲದ್ರ ಬಗ್ಗೆನೂ ಪ್ರೀತಿ ತುಂಬಿ ಬಂದ್ಬಿಡುತ್ತೆ. ನೀವು ವೋರ್ಟೆಕ್ಸ್ನ ಒಳಗಿದ್ದಾಗ ಚಿಕ್ಕ ಮಗು ಥರ ಎಲ್ಲರ ಜೊತೆನೂ ನಗ್ತಾ ಇರ್ತೀರಾ, ಪ್ರೀತಿ ಸಂತೋಷದಿಂದ ಮುಗ್ಧತೆಯಿಂದ ತುಂಬಿರ್ತೀರಾ. ನೀವು ವೋರ್ಟೆಕ್ಸ್ನ ಒಳಗಿದ್ದಾಗ ನಿಮಗೆ ನಿಮ್ಮ ಊಟ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ವೋರ್ಟೆಕ್ಸ್ನ ಒಳಗಿದ್ದಾಗ ನಿಮ್ಮ ಜೀವನದ ಖುಷಿ ದುಪ್ಪಟ್ಟಾಗ್ಬಿಡುತ್ತೆ. ನೀವು ವೋರ್ಟೆಕ್ಸ್ನ ಒಳಗಿದ್ದಾಗ ಪ್ರತಿಯೊಂದು ಎಫರ್ಟ್ಲೆಸ್ಲಿ ಮ್ಯಾನಿಫೆಸ್ಟ್ ಆಗುತ್ತೆ. ನೀವು ವೋರ್ಟೆಕ್ಸ್ನ ಒಳಗಿದ್ದಾಗ ಏನೋ ದೊಡ್ಡದು ಮಾಡೋ ಇಚ್ಛೆ ಆಗುತ್ತೆ. ವೋರ್ಟೆಕ್ಸ್ನ ಒಳಗಿದ್ದಾಗ ನಿಮಗೆ ವಾಕ್ ಹೋಗ್ಬೇಕನ್ಸುತ್ತೆ. ವೋರ್ಟೆಕ್ಸ್ನ ಒಳಗಿದ್ದಾಗ ನಿಮ್ಮನ್ನು ನೀವು ಕೇರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ವೋರ್ಟೆಕ್ಸ್ನ ಒಳಗಿದ್ದಾಗ ಈ ಲೈಫ್ನಲ್ಲಿ ಎಲ್ಲನೂ ಪಾಸಿಬಲ್ ಅನಿಸುತ್ತೆ. VORTEX ಒಳಗಿದ್ದಾಗ ಮತ್ತೊಬ್ಬರು ಖುಷಿ ನೋಡಿ ನಿಮಗಿನ್ನೂ ಜಾಸ್ತಿ ಖುಷಿ ಆಗುತ್ತೆ. ಈ ವಿಷಯಗಳು ನಿಮ್ಮೊಂದಿಗೆ ನಡೀತಾ ಇದ್ದರೆ ಇದೇ ಶ್ಯೂರಿಟಿ ಆಗಿರುತ್ತೆ ನೀವು VORTEX ಒಳಗಿದ್ದೀರಾ ಅಂತ. VORTEX ಒಳಗಿದ್ದಾಗ ನಿಮಗೆ ಗೊತ್ತಿರುತ್ತೆ ಆ್ಯಕ್ಚುಲಾಗಿ ಅದು ನಿಮ್ಮದೇ ವಸ್ತು, ಜಸ್ಟ್ ಫಿಸಿಕಲ್ ಆಗಿ ಬರಬೇಕಿರುತ್ತೆ, ಬಂದೇ ಬರುತ್ತೆ ಅಂತ ಗ್ಯಾರಂಟಿ ಕೂಡ ಇರುತ್ತೆ. ನೀವು VORTEX ಒಳಗಿದ್ದಾಗ ದಿನರಾತ್ರಿ ಗ್ರ್ಯಾಟಿಟ್ಯೂಡ್ನಲ್ಲಿರ್ತೀರಾ. ನಿಮಗೆ ಗೊತ್ತು ಈ ಲೈಫ್ನಲ್ಲಿ ಎಕ್ಸ್ಪೀರಿಯನ್ಸ್ ಪಡ್ಕೊಳ್ಳೋಕ್ಕೋಸ್ಕರನೇ ನಾನ್ ಫಿಸಿಕಲಿಂದ ಫಿಸಿಕಲ್ ಟ್ರಾನ್ಸ್ಫಾರ್ಮೇಷನ್ ತೊಗೊಂಡಿರ್ತೀರಾ ಅಂತ. ಆ ಕಮಿಟ್ಮೆಂಟನ್ನು 100% ಸಂಪೂರ್ಣವಾಗಿ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರ್ತೀರಾ. ಈಗ ನೀವು ವೋರ್ಟೆಕ್ಸ್ನ ಒಳಗಿದ್ದು ಜೀವಿಸ್ತಾ ಇದ್ದೀರಾ. ಇದು ಒಂದು ಮ್ಯಾಗ್ನಿಫಿಸೆನ್ಸ್ ಟ್ರೂತ್. ನೀವು VORTEX ಹೊರಗಡೆ ಉಳಿದು ವಿರುದ್ಧವಾಗಿ ಜೀವಿಸ್ತಾ ಇಲ್ಲ. ಯಾಕಂದರೆ VORTEX ಹೊರಗಿರೋರು ಕಂಪ್ಲೇಂಟ್ ಮಾಡ್ತಾರೆ, ಬ್ಲೇಮ್ ಮಾಡ್ತಾರೆ, ಜಲಸಿ ಪಡ್ತಾರೆ, ಹೇಟ್ರೇಟ್ ಮಾಡ್ತಾರೆ, ಕಾಂಪಿಟೇಷನ್ ಮಾಡ್ತಾರೆ, ಜಗಳ ಮಾಡೋದನ್ನು ಇಷ್ಟಪಡ್ತಾರೆ, ಜನಗಳಿಗೆ ಕೆಟ್ಟದಾದರೆ ಖುಷಿ ಪಡ್ತಾರೆ, ಜನಗಳ ಹತ್ರ ಅವ್ರ ಕಡಿಮೆ ಅವ್ರ ತಪ್ಪನ್ನು ನೋಡಿ ಎಂಜಾಯ್ ಮಾಡ್ತಾರೆ, ಈ ಪ್ರಪಂಚದಲ್ಲೇ ಕೆಟ್ಟದ್ದನ್ನೇ ಹುಡ್ಕೋ ಕೆಲಸದಲ್ಲಿ ಮುಳುಗಿರ್ತಾರೆ.
VORTEX ಹೊರಗಡೆ ಇದ್ದು ಜನಗಳ ಅವಶ್ಯಕತೆಗೆ, ಅಗತ್ಯತೆಗೆ, ಒತ್ತಾಯಗಳಿಗೆ ಎಂಜಾಯ್ ಮಾಡ್ತಾ ಇರ್ತಾರೆ. ಜನಗಳ ಕಾಯಿಲೆಗಳು, ನೋವುಗಳ ಬಗ್ಗೆ ಡಿಸ್ಕಸ್ ಮಾಡೋಕ್ಕೆ ಬಯಸ್ತಾ ಇರ್ತಾರೆ. VORTEX ಹೊರಗಿದ್ದು ಎಲ್ಲರೂ ದುಃಖದಲ್ಲೇ ನೋಡೋಕ್ಕೆ ಬಯಸ್ತಾ ಇರ್ತಾರೆ. VORTEX ಒಳಗಡೆ ಇರೋರು ಎಲ್ಲರನ್ನು ಆತ್ಮದ ದೃಷ್ಟಿಲೇ ನೋಡ್ತಾ ಇರ್ತಾರೆ. ಆತ್ಮದಲ್ಲೂ ಒಳ್ಳೆಯದೇ ಇರೋದನ್ನು ರೆಕಗ್ನೈಸ್ ಮಾಡ್ತಾರೆ. ಕ್ಲಾರಿಟಿ ಸಿಗುತ್ತೆ, ಅವ್ರಿಗೇನು ಬೇಕಂತ, ಅವ್ರ ಜೀವನದ ಪರ್ಪಸ್ ಏನು ಅಂತ ಕ್ಲಾರಿಟಿಗೆ ಬರ್ತಾರೆ. ಪ್ರತಿಯೊಬ್ಬರು ಮನುಷ್ಯರಲ್ಲೂ ಕೇವಲ ಒಳ್ಳೆಯದನ್ನಷ್ಟೇ ನೋಡ್ತಾರೆ. ಪ್ರತಿಯೊಂದು ಸಿಚುವೇಶನ್ನು ಒಳ್ಳೆಯದನ್ನಾಗೇ ನೋಡ್ತಾರೆ. ಬೇಕಾದರೆ ಆ ಸಿಚುವೇಶನ್ ಎಷ್ಟೇ ಕೆಟ್ಟದಾಗಿರಲಿ, ನೀವು ಒಳ್ಳೆಯದನ್ನೇ ಹುಡುಕ್ತೀರಾ. ವಾದ ಮಾಡಿ ಯಾವಾಗಲೂ ನೀವೇ ಸರಿ ಅನ್ನೋದ್ರ ಬದಲಿಗೆ ಸಂತೋಷವಾಗಿರೋದೇ ಮುಖ್ಯ ಅಂತ ಗೊತ್ತಾಗುತ್ತೆ. ನೀವು ವೋರ್ಟೆಕ್ಸ್ನ ಒಳಗಿದ್ದಾಗ ನೀವು ವೆರಿ ಸ್ಪೆಷಲ್, ಯೂನಿಕ್ ಆಗಿರ್ತೀರ. ಯಾಕಂದರೆ VORTEX ಎಂತಹ ಬ್ಯಾಂಕ್ ಅಂದರೆ ಜಸ್ಟ್ ನೀವು ಇಚ್ಛೆಗಳನ್ನ ಹಾಕ್ತಾ ಇರ್ತೀರ, ಅದು ಫಿಸಿಕಲ್ ರಿಯಲ್ ಮ್ಯಾನಿಫೆಸ್ಟ್ ಆಗುತ್ತೆ. ಆ $1 ಮಿಲಿಯನ್ ನಿಜವಾಗ್ಲೂ ನೀವು ಯೋಚಿಸಿದ್ರೆ ನಿಜವಾಗ್ಲೂ ಬಂದೇ ಬಿಡುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡ್ರಿ. ಈಗ ನೀವು ಹೇಳ್ತೀರಾ, ಅಬ್ರಹಾಂ ಎಷ್ಟೊಂದು ಕಷ್ಟದ ಕೆಲಸ, ನನಗೆ ಬೇಕಾಗಿರೋದನ್ನು ಪಡ್ಕೊಳ್ಳೋದಕ್ಕೆ ನಾನು ಖುಷಿಯಾಗಿರ್ಬೇಕಾ, ಎಷ್ಟೊಂದು ದೊಡ್ಡ ಪ್ರೈಸ್ ಕೊಡ್ತಾ ಇದ್ದೀನಿ, ಎಷ್ಟೊಂದು ಡಿಫ್ರೆನ್ಸ್ ಅನ್ನಿಸ್ತಾರೆ ಅಲ್ಲ ಈ ಮನುಷ್ಯರು. ಅವ್ರುಗಳಿಗೆ ಅವ್ರ ದುಃಖನೇ ತುಂಬ ಇಷ್ಟ ಆಗಿರುತ್ತೆ. ಕಾಯಿಲೆಗಳ ಬಗ್ಗೆ ಡಿಸ್ಕಸ್ ಮಾಡೋಕ್ಕೆ ಇಷ್ಟ ಆಗಿರುತ್ತೆ ಅವರಿಗೆ. ಜನಗಳ ಜೊತೆ ಅವರ ಕಾಯಿಲೆ, ನೋವು, ಕಷ್ಟಗಳನ್ನು ಡಿಸ್ಕಸ್ ಮಾಡೋದೇ ತುಂಬ ಇಷ್ಟ ಆಗಿರುತ್ತೆ. ಅವ್ರುಗಳಿಗೆ ಸಂತೋಷವಾಗಿರೋಕೆ ಹೇಳ್ರಿ, ಒಳ್ಳೆಯ ಮಾತುಗಳನ್ನ ಮಾತಾಡೋಕೆ ಹೇಳ್ರಿ, ಇದೆಲ್ಲ ತುಂಬ ಎಫರ್ಟ್ ಅನಿಸುತ್ತೆ. ಅವ್ರು ಇದನ್ನು ಥಿಂಕು ಕೂಡ ಮಾಡಲ್ಲ. ಈ ಹೆಸರು ಎಷ್ಟೊಂದು ದೊಡ್ಡದು, ಈ ಲೈಫ್ ಎಷ್ಟು ಒಳ್ಳೆಯದಾಗಿರುತ್ತೆ. ಇದೆಲ್ಲ ಸ್ಟಾರ್ಟ್ ಮಾಡಿದಾಗ ಅತಿ ಸಣ್ಣ ಸಣ್ಣ ಎಫರ್ಟ್ ಕೂಡ ಜಸ್ಟ್ ಹ್ಯಾಪಿಯಾಗಿರಬೇಕು. ಏನು ದೊಡ್ಡ ವಿಷಯ ವಸ್ತುನ ಕೇಳ್ತಾ ಇದೆ ಈ ವೋರ್ಟೆಕ್ಸು? ಏನೇನೂ ಇಲ್ಲ, ಜಸ್ಟ್ ಹ್ಯಾಪಿಯಾಗಿರೋದಷ್ಟೇ. ನೀವು ಕೇಳಿದ ಎಲ್ಲನೂ ಕೊಡ್ತೀನಿ ಅನ್ನುತ್ತೆ ವೋರ್ಟೆಕ್ಸು. ಈಗಿಂದನೇ ನಿಮ್ಮೆಲ್ರಿಗೂ ನಿಮ್ಮ ನಿಮ್ಮ ವೋರ್ಟೆಕ್ಸ್ಗೆ ಹೋಗೋ ಬಾಗಿಲನ್ನು ಯಾವಾಗಲೂ ಓಪನ್ ಇಟ್ಕೋಬೇಕಾಗಿರುತ್ತೆ. ಯಾವತ್ತಿಗೂ ಜನಗಳ ಬಗ್ಗೆ ಕೆಟ್ಟದಾಗಿ ಮಾತಾಡಬೇಡ್ರಿ. ಎಲ್ಲರೂ ಸೋರ್ಸ್ನ ದೃಷ್ಟಿಯಿಂದನೇ ನೋಡಿರಿ, ಸಿಚುವೇಶನ್ಸನ್ನು ಸೋರ್ಸ್ನ ದೃಷ್ಟಿಯಿಂದನೇ ನೋಡಿರಿ. ಪ್ರತಿಯೊಂದು ಜಾಗದಲ್ಲೂ ಅವಕಾಶ ಸಿಕ್ತಾಗೆಲ್ಲ ಖುಷಿಯಾಗಿರ್ರಿ, ಎಂಜಾಯ್ ಮಾಡಿರಿ, ಫನ್ ಮಾಡಿರಿ. ಈ ವೋರ್ಟೆಕ್ಸ್ನ ಅನುವಾದದ ವಿಡಿಯೋ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿರಿ. ಏನಾದ್ರು ಕ್ವಶನ್ಸ್ ಇದ್ರೂ ಕಮೆಂಟ್ ಮಾಡಿರಿ. Thank you. Think about it.